ನಾನು ಅನಿತಾ ಆರ್, ಸಹಾಯಕ ನಿರ್ದೇಶಕರು, ಯುವ ಸಬಲೀಕರಣ ಕ್ರೀಡಾ ಇಲಾಖೆ, ಬೆಂಗಳೂರು ದಕ್ಷಿಣ ಜಿಲ್ಲೆ. ಈ ದಿನ ಪ್ರತಿ ಸಾಲಿನಂತೆ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಸರಾ ಕ್ರೀಡಾಕೂಟವನ್ನ ಎಲ್ಲಾ ಕಡೆ ಹಮ್ಮಿಕೊಳ್ತಾ ಇದ್ದೀವಿ. ಇದು ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟ ಆಗುತ್ತೆ. ಜಿಲ್ಲಾ ಮಟ್ಟವನ್ನ ಸೆಪ್ಟೆಂಬರ್ ಒಂದು ಎರಡು ಆಯೋಜಿಸ್ಕೊಳ್ಬೇಕು ಅಂತ ಅಂದ್ಬಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳಿಂದ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಂದ ಎಲ್ಲಾ ರೀತಿಯಾದ ಗಮನಕ್ಕೆ ತಂದು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೀವಿ. ಈ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟದಲ್ಲಿ athletic, volleyball, throwball, football, yoga, kabaddi ಮತ್ತು ಖೋ ಖೋ ಕ್ರೀಡೆಗಳನ್ನ ಆಯೋಜಿಸ್ತಾ ಇದ್ದೀವಿ.
ಇದು ವಾಲಿಬಾಲ್ ಪಂದ್ಯಗಳಿಗೆ ಅಂತಿಮ ಕರೆ. ವಾಲಿಬಾಲ್ ಅಲ್ಲಿ ಹೆಸರನ್ನು ನೋಂದಾಯಿಸಿರ್ತಕ್ಕಂಥ ತಂಡಗಳು eligibility form ತಗೊಂಡ್ ಬರ್ಬೇಕು. ಇಲ್ಲಿ ಸೈಟ್ಸ್ ಪ್ರಾರಂಭ ಆಗ್ತಾ ಇದೆ. ಕೆಲವರು ಒಂದು ಐಡೆಂಟಿಟಿ ಇರ್ತಕ್ಕಂಥ ಹೆಸರನ್ನ ನೋಂದಾಯಿಸಿದಿರಿ.
ಈ ಒಂದು ಕ್ರೀಡೆಗಳಲ್ಲಿ ಸಾಕಷ್ಟು ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಪ್ರಪ್ರಥಮ ಬಾರಿಗೆ ಇಲಾಖೆ ಆನ್ಲೈನ್ ನೋಂದಣಿಯನ್ನ ಜಾರಿಗೆ ತಂದಿದೆ. ತಾಲೂಕು ಮಟ್ಟದಲ್ಲಿ ಆನ್ಲೈನ್ ಯಾರು ಯಾವ ತಾಲೂಕ್ನವರು ಆಯಾ ತಾಲೂಕಲ್ಲೇ ಆಡ್ಬೇಕು, ಯಾವುದೇ ರೀತಿ ಗೊಂದಲ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಇಲಾಖೆ ಆನ್ಲೈನ್ ಪ್ರೀ ಆನ್ಲೈನ್ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ಕೊಂಡಿದೀವಿ. ಈಗ ಆಲ್ರೆಡಿ ನಮ್ಮ ತಾಲೂಕಿನ ಎಲ್ಲಾ ಸ್ಪರ್ಧಾಳುಗಳು ಆನ್ಲೈನ್ ನಲ್ಲಿ ಪ್ರತಿ ತಾಲೂಕ್ನವರು ಕೂಡ ನೋಂದಣಿ ಮಾಡ್ಕೊಂಡಿದ್ದಾರೆ. ಅದರಂತೆ ಕ್ರೀಡಾಕೂಟ ಇವತ್ತು ಆರಂಭ ಆಗಿದೆ. ಹಾಗಾಗಿ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾಪಟುಗಳು ಬಂದಿದ್ದಾರೆ. ಮಧ್ಯೆ ಮಧ್ಯೆ ಮಳೆ ಕೂಡ ಬರ್ತಾ ಇದೆ. ಮಳೆ ಪ್ರಕೃತಿಯ ಒಂದು ಇದು ಒಂದು ಸಾಮಾನ್ಯವಾದಂತಹ ಒಂದು ವ್ಯವಸ್ಥೆ ಇರೋದ್ರಿಂದ ಆ ನಿಟ್ಟಿನಲ್ಲೂ ಕೂಡ ನಾವು ಮಾಡ್ತಾ ಇದೀವಿ. ಏನು ತೊಂದರೆ ಆಗ್ತಾ ಇಲ್ಲ, ಯಶಸ್ವಿಯಾಗಿ ಕ್ರೀಡಾಕೂಟ ಆಗ್ತಾ ಇದೆ.